Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ದೇವ್ರ ಮನೆಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಏನು ಪೂಜೆ ಮಾಡಿಲ್ಲ, ಪ್ರಮೋದ್ ಅವ್ರಿಗೆ ಮಾಡಬೇಡಿ ಅಂತ ಅಂದೆ. ಸೊ ಇವಾಗ ಸಂಜೆ, ಇವಾಗ ಪ್ರಾಡಕ್ಟ್ ಎಲ್ಲ 11 ಗಂಟೆ ಇಲ್ಲ, 11:30ರಲ್ಲಿ ಏನೋ ಪ್ರಾಡಕ್ಟ್ ರಿಸೀವ್ ಆಗಿದೆ. ಇವಾಗ ಅದಕ್ಕೆ ಬಾಕ್ಸ್ಗಳು, ಬಬಲ್ ಶೀಟು, ಆಮೇಲೆ ಏನಂತಾರೆ, ಟೇಪ್ ಹೊಡಿತಾರಲ್ಲ ಅದು ಖಾಕಿ ಕಲರ್ದು, ಅದು ಎಲ್ಲ ತರಬೇಕು. ಅದಕ್ಕೆ ಪ್ರಮೋದ್ ಅವ್ರಿಗೆ ಹೇಳಿದ್ದೆ ಬೇಗ ಬನ್ನಿ ಅಂತ. ಅವರು ಮಳೆಯಲ್ಲೇ ಫುಲ್ ನೆನ್ಕೊಂಡು ಬಂದು ನೆಂದು ನೀರಾಗಿ ಹೋಗಿದ್ರು. ಅವರು ಫ್ರೆಶ್ ಅಪ್ ಆಗಿ ಇವಾಗ ರೆಡಿ ಆಗ್ತಾ ಇದ್ದಾರೆ. ಅಪ್ಪು ನಾನು ಇಬ್ಬರು ರೆಡಿ ಆಗಿದ್ದೀವಿ. ಅವರೊಬ್ಬರು ರೆಡಿ ಆದ ತಕ್ಷಣ ಇವಾಗ ಬಾಕ್ಸ್ಗಳು ಮತ್ತು ಬಬಲ್ ಶೀಟ್ ತರಕ್ಕೆ ಹೊರಡಬೇಕು. ಪ್ರಾಡಕ್ಟ್ಗಳು ನಾನು ಇವತ್ತು ಈವ್ನಿಂಗಿಂದನೇ ಹಾಕ್ತಾ ಇದ್ದೀನಿ. ಅದೆಲ್ಲ ಇಟ್ಟು ನಾನು ಸಂಜೆ ಪೂಜೆ ಮಾಡಿ ಆಮೇಲೆ ಹಾಕೋಣ ಅಂತ ಯೋಚನೆ ಮಾಡಿ ಇನ್ನೂ ಹಾಕಿಲ್ಲ ನಾನು, ಇನ್ನೂ ಅನ್ಬಾಕ್ಸೇ ಮಾಡಿಲ್ಲ, ತೋರಿಸ್ತೀನಿ ನಿಮಗೆ. ಇವಾಗ ಅದಕ್ಕೆ ಅಪ್ಪು, ನಾನು, ಪ್ರಮೋದ್ ಮೂರು ಜನ ಹೋಗ್ಬಿಟ್ಟು ಬರೋಷ್ಟರಲ್ಲೇ ನಮಗೆ 5:30 ಆಗುತ್ತೆ. ಇವಾಗ 4 ಅಂದರೆ ನಾವು ಹೋಗೋಷ್ಟರಲ್ಲಿ 4:20 ಆಗುತ್ತೆ. ಬರೋಷ್ಟರಲ್ಲಿ 5:30, 5:45 ಆಗ್ಬೋದು. ಬಂದ ತಕ್ಷಣ ಪೂಜೆ ಶುರು ಮಾಡಿ ಎಲ್ಲನೂ ಮುಗಿಸಿ ಪೋಸ್ಟ್ ಮಾಡಿ, ಅಪ್ಪೋ ಪೋಸ್ಟ್ ಮಾಡಿ ನ್ಯೂ ಲೈಫ್, ನ್ಯೂ ಬಿಗಿನ್ ನಂದು, ನನ್ನ ಲೈಫಲ್ಲೇ ಟರ್ನಿಂಗ್ ಅಂತಲೇ ಹೇಳ್ಬೋದು ಇದು. ನೋಡೋಣ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀನಿ, ಮಾಡಲೇಬೇಕು, ನಂದು ಅಂತ ಏನಾದರೂ ಇರಬೇಕು ಅಂತ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ. ನಾನು ಡೈಲಿ ಹೇಳ್ತಾ ಇದ್ದೀನಿ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವಾಗ 2K followers ಕೂಡ ಆಗಿದ್ದಾರೆ. ಪೋಸ್ಟೇ ಮಾಡಿಲ್ಲ, ಏನೂ ಮಾಡಿಲ್ಲ, ಆಲ್ಮೋಸ್ಟ್ 2K followers ಆಗಿದೆ. ನೋಡೋಣ, ಪೋಸ್ಟ್ ಮಾಡಿದ್ಮೇಲೆ ವೀಡಿಯೋ ಎಲ್ಲ ಮಾಡಿ ಹಾಕ್ತೀನಿ. ಅದಕ್ಕೊಂದು ಆಸೆ ನನಗೆ, ಬೆಳ್ಳಿ ಚುಕ್ಕಿ ನಕ್ಷತ್ರದ ತೇರಿನಲ್ಲಿ ಅಂತ ಏನೋ ಒಂದು ಸಾಂಗ್ ಇದೆಯಲ್ಲ, ಅದನ್ನು ಹಾಕಬೇಕು ಅಂತ ಆಸೆ ಇದೆ. ನಾನೇನು ಶಾಪ್ ಓಪನ್ ಮಾಡ್ತಾಯಿಲ್ಲ, ಮನೇಲೇ ಮಾಡ್ತಾ ಇರೋದಲ್ಲ, ಅದರಿಂದ ಇದನ್ನು ಶುರು ಮಾಡೋಣ. ಅದು ನಾನು ದೊಡ್ಡ ಅಂಗಡಿ ಓಪನ್ ಮಾಡಿದಾಗ ಆ ಸಾಂಗ್ನ ಮತ್ತೆ ನಾನು ಹಾಕಬೇಕು, ಆ ಥರ ನೆನಪಿರಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಮನೆಗೆ ಐಸೆಲ್ಲ ತೊಗೊಂಡು ಬಂದ್ಬಿಡೋಣ ಇವಾಗ ಹೋಗಿ. ಅಪ್ಪೋ ಬಾ, ಪಾಪ ರೆಡಿನಾ? ಪಮ್ಮಿ ರೆಡಿನಾ? ರೆಡಿ ಹೊರಡೋಣ ಬನ್ನಿ, ಹೊರಡೋಣ. ಫುಲ್ಲು ಪಾಪ ಹೆಂಗೆ ನೆನ್ಕೊ ಬಂದ್ಬಿಟ್ಟಿದ್ರು, ನನಗೆ ಬೇಜಾರಾಗೋದು. ಯಾಕಂದ್ರೆ ನಾನೇ ಹೇಳಿದ್ದು ಬೇಗ ಬನ್ನಿ ಅಂತ, ಆದ್ದರಿಂದ ಅವರು ಬೇಗ ಬಂದಿದ್ದಾರೆ. ಬಂದ ತಕ್ಷಣ ಇವಾಗ ಹೊರಡ್ತಾ ಇದ್ದೀವಿ. ಫುಲ್ಲು ಒಂಥರ ಆಲ್ರೆಡಿ 6 ಓ ಕ್ಲಾಕ್ ಅನ್ನೋ ಥರನೇ ಫೀಲ್ ಇದೆ ಗೈಸ್. ಹೊರಗಡೆ ನೋಡಿದ್ರೆ 4 ಓ ಕ್ಲಾಕ್ ಥರ ಇಲ್ಲವೇ ಇಲ್ಲ. ಆ್ಯಂಡ್ ನಾನು ಒಂದು ಪ್ರಮೋಷನ್ ಡ್ರೆಸ್ಸು ಹೊಸದು, ಲೆಗಿನ್ಸ್ ಮತ್ತು ಟಾಪು. ನಿಜವಾಗ್ಲೂ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು.
ಕಾರ್. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನೇನು ವೀಡಿಯೋ ಮಾಡಿಲ್ಲ. ವೀಡಿಯೋ ಒಂದು ಹೊರಗಡೆ ಹಂಗೆ ಒಂದು ರೀಲ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಫೋಟೋ ತೊಗೊಂಡು ಹಂಗೆ ಹೊರಟ್ಬಿಡ್ತೀವಿ. ಹೊರಡಪ್ಪು.
ಕೊಡೋದು.
ನನಗೆ ನಿಂತ್ಕೋ, ಉಗಿಯುತ್ತೆ ಅದು.
ಏನು ಹೆಂಗ್ ಮಳೆ ಬರ್ತದೆ?
ಕ್ಲೋಸ್ ಮಾಡ್ಕೊಂಡು ನಿಂಗೆ ತಲೆಗೆ ತಟ್ಟನ್ ತಟ್ಲಿ ನನಗೇನು. ಗೈಸ್, ಮಳೆ ಬರ್ತಾ ಇದೆ, ಮೇಲೆ ನಿಂತ್ಕೋತಾನಂತೆ. ಅದಕ್ಕೆ ಅಂದೆ ಪಮ್ಮಿ, ಬೇಗ ಬಾ ನೀನು, ಇವ್ನು ಬರೋಕ್ಕೂ ಮುಂಚೆ ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ನೀನು ಹೋಗುವಂತೆ ಅಂತ. ಹಾಗೆ ಮಾಡಬೇಕಿತ್ತು ನಾವು.
ನಾನು ನಿಂಗೆ ಐಡಿಯಾ ಕೊಟ್ಟನಲ್ಲ.
ಮಳೆ ಅಂತ ಅವರು ಬಂದಿದೆ ಲೇಟು.
ಬೇಗ ಬಂದೆ.
ಹೊರಟ್ವಿ ಗೈಸ್. ಇವಾಗ ಮಳೆ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಏನು ಕೈ ಮೇಲೆ ನೀರನ್ನು ಹಾಯ್ ಮಾಡು.
ಮೊಯ್ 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 ಮೊಯ್.
ಎಸ್ ಗೈಸ್, ನಾವು ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟು ಟೈಮ್ ಪ್ರಮೋದ್ ಅವರು ನಮ್ಮ ಕಾರ್ಗೆ ಪೆಟ್ರೋಲ್ ಹಾಕ್ಸ್ತಾ ಇರೋದು, ಅದೇ ಖುಷಿಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅದರಲ್ಲೂ 2500ಗೆ ಹಾಕ್ಸ್ಬಿಟ್ರು, ಫುಲ್ ಖುಷಿ ಆಗೋಯ್ತು ನನಗಂತೂ. ಸದ್ಯ 2500 ದುಡ್ಡು ಉಳೀತಲ್ಲ ನನಗೆ ಅಂತ. ಹೆಂಗೆ
ಓಡಿಸ್ತಾ ಇದ್ರು.
ಹೊಡ್ಸ್ತಾ ಇದ್ದೀರಾ? ಆದರೂ ಸ್ವಿಗ್ಗಿ ಝೊಮ್ಯಾಟೋದವರು ಗ್ರೇಟ್ ಅಲ್ಲ ಮಮ್ಮಿ?
ಬಿಸಾಕ್ತೈತೆ.
ಏನು ಮಾಡ್ತೈತೆ?
ವಾರ್ಡ್ ಬಿಸಾಕ್ತೈತೆ.
ಏನು ಮಾಡ್ತೈತೆ?
ಹೊಡ್ದು ಬಿಸಾಕ್ತೈತೆ.
ಖುಷಿ ನೋಡಿ ಗೈಸ್, ಅಪ್ಪು ಮಳೆ ಬಂದ್ರೆ ಖುಷಿ ಅಲ್ವಾ ಅಪ್ಪು? ಅಯ್ಯ ಅಯ್ಯ ಅಯ್ಯ, ಗಿಳಿ ಗಿಳಿ.
ಹೂ ಬಂತು.
ನಾವು ಸಿಟಿಗೆ ರೀಚ್ ಆದ್ವಿ. ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದರೆ ಫುಲ್ಲು ಮಳೆ ಗೈಸ್. ಅದೇನು ಮಳೆನೋ ಇವತ್ತು, ಅಷ್ಟು ಮಳೆ. ಹೆಂಗೋ ಒಂದು ಛತ್ರಿ ತೊಗೊಂಬಿಟ್ವಿ ಸ್ಟಾರ್ಟಿಂಗ್ ಹೋದಾಗ್ಲೇ. ಆ್ಯಂಡ್ ಇವಾಗ ಜ್ಯುವೆಲರಿ ಬಾಕ್ಸ್ ಮತ್ತು ಬಬಲ್ ಶೀಟ್ ತೊಗೋಬೇಕಿತ್ತಲ್ಲ, ಅದಕ್ಕೆ ಅಂತಲೇ ಬಂದಿದ್ದು. ಅದನ್ನು ಸ್ವಲ್ಪ ಸ್ವಲ್ಪನೇ ತೊಗೊಳ್ಳೋಣ, ಸದ್ಯಕ್ಕೆ ಜಾಸ್ತಿ ಬೇಡ ಅಂದ್ಬಿಟ್ಟು ಜಸ್ಟ್ ಒಂದು ಆರಾರು ತೊಗೊಂಡೆ ಅಷ್ಟೇ. ಆರಾರು, 12 12, ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದು ಆರಾರು ತೊಗೊಂಡೆ ಅಷ್ಟೇ. ಸ್ಟಾರ್ಟಿಂಗೇ ತುಂಬ ಜಾಸ್ತಿ ತೊಗೊಳೋದು ಬೇಡ, ನೋಡೋಣ. ಆರ್ಡರ್ಸ್ ಬಂದಮೇಲೆ ನಾವು ಕಾಲ್ ಮಾಡಿ ಹೇಳ್ತೀವಿ, ನಮಗೆ ತಂದು ಕೊಡಿ ಅಂತ ಹೇಳಿದ್ದೀವಿ ಅವರಿಗೆ. ಬಬಲ್ ಶೀಟ್ನ ಬೇರೆ ಅಂಗಡೀಲಿ ತರಕ್ಕೆ ಹೋಗಿದ್ವಿ, ಅಷ್ಟರಲ್ಲಿ ಅವ್ರು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ರು. ಇನ್ನೊಂದು ಸಲ ತೋರಿಸ್ತೀವಿ ಅಂದ್ಬಿಟ್ಟು ಅವರು, ನೋಡಿ ಮೇಡಮ್ ಇದು 6 ಇದೆ, ಇದು ಒಂದು ಡಜನ್ ಇದೆ ಅಂದ್ಕೊಂಡು ತೋರಿಸ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನೋಡ್ಕೋತಾ ಇದ್ವಿ.
ಗೈಸ್, ತೊಗೊಂಡು ಬಂದ್ವಿ. ಅಪ್ಪ, ಇಷ್ಟಕ್ಕೇನೆ ಫುಲ್ಲು ಸುಸ್ತಾಗೋಯ್ತು, ಕೈ ಕಾಲೆಲ್ಲ ನಡುಗ್ತಾ ಇದೆ ನನಗೆ. ಪಾಪ ಕೆಲಸದವ್ರೇನೆ ಎಲ್ಲ ತಂದು ಡಿಕ್ಕಿಗೆ ಇಟ್ಕೊಟ್ಬಿಟ್ಟು ಹೋದರು ನಮಗೆ. ಅಲ್ವ ರೀ? ಇಲ್ಲಾಂದ್ರೆ ಇಟ್ಕೊ ಬರ್ತಿದ್ದ ನೀನು?
ಹ್ಞೂ.
ಇಟ್ಕೊ ಬರ್ತಿದ್ದ ನೀನು?
ಅಂದರೆ ಎರಡು ಮೂರು ಕವರ್ಗಳೇ ಆಗೋಯ್ತಲ್ಲ ಜಾಸ್ತಿ.
ಇಟ್ಕೊಂಬರೋಕ್ಕಾಗಲ್ಲ ಮತ್ತು ನಾನಂತೂ ಖಂಡಿತ ಇಟ್ಕೊಬರೋಕ್ಕಾಗಲ್ಲ. ಅವರೇ ಕೆಲಸದವ್ರನ್ನ ಕಳಿಸಿ ಹಾಕ್ಕೊಟ್ರು.
ಅಪ್ಪು, ಫ್ಲಾಸ್ಕ್ ಕೊಡು.
ನಂಗೆ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಇಲ್ಲ.
ಅಪ್ಪು ನೋಡಿ ಏನು ತೆಗ್ಸ್ಕೊಂಡಿದ್ದೆ ಅಂತ ತೋರ್ಸ.
ಬಿಚ್ಚಕ್ಕಾಯ್ತಿಲ್ಲ ಇದು.
ತಿನ್ನಕ್ಕೆ ಎಷ್ಟು ತಗೊಂಡಪ್ಪ ಮಮ್ಮಿ ಅದು?
1 1 130.
ಅಲ್ಲೇ ಅಮ್ಮ, ಫ್ಲಾಕ್ಸ್ ಅಂತ ಕೊಡು.
ತಾ.
ಫ್ಲಾಕ್ಸ್.
1 2 3 4 5 6 7 8.
ತಿಂತೀನಿ ಅವೆಲ್ಲ.
ಇವಾಗ ಮನೆಗೆ ಹೋಗ್ಬಿಟ್ಟು ಗೈಸ್ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಪೋಸ್ಟ್ಗಳು ಮಾಡಬೇಕು. ಏನೋ ಬಿಚ್ಕೊಡ್ಬೇಕೇನೋ ಕಾರ್ ಒಳಗಡೆ ಎಲ್ಲ ಇದು ಮಾಡ್ಬೇಡ.
30 ಇದೆ.
ಎಸ್ ಗೈಸ್, ಮನೆಗೆ ಬಂದೆ. ಅಂದೆಲ್ಲ ಅನ್ಬಾಕ್ಸ್ ಮಾಡಿದ್ರು ನಮ್ಮ ಮಾವನೇ, ಮಾಡಿಬಿಟ್ಟು ಜೋಡಿಸ್ಕೊಟ್ಟಿದ್ದಾರೆ. ಪ್ರಮೋದ್ ಅವ್ರು ಪೂಜೆ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಗೈಸ್ ನಾನು, ಏನೋ ಒಂದು 10,000 ಬಂಡವಾಳ ಹಾಕಿ ಮಾಡೋಣ ಅಂತ ಹೋಗಿ ಅದು ಜಾಸ್ತಿನೇ ಆಗೋಯ್ತು ಬಜೆಟ್ಟು. 30,000 ಕರೆಕ್ಟಾಗಿ 1 ರೂಪಾಯಿ ಏರಿಲ್ಲ, ಕಡಿಮೆ ಇಲ್ಲ. 30,000 ಬಂಡವಾಳ ಹಾಕಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ ಅಲ್ಲ, ದೇವ್ರ ಮೇಲೆ ಭಾರ ಹಾಕಿ ಮುಂದುವರಿತಾ ಇದ್ದೀನಿ. ಅದಲ್ದೇ ಎಕ್ಸ್ಟ್ರಾ ಬಾಕ್ಸ್ಗೆಲ್ಲ ಆಯ್ತಲ್ಲ, ಅದು ಬೇರೆ. ಇದು ನಾನು ಆನ್ಲೈನಲ್ಲೇ ಪೇ ಮಾಡಿ ತರಿಸಿರೋದು. ಈ ಬಾಕ್ಸು ಬಬಲ್ ಶೀಟೆಲ್ಲ ನೀವೇ ನೋಡಿದ್ರಲ್ಲ, ಸೊ ಅಲ್ಲಿಂದ ಮಾರ್ಕೆಟಿಂದ ತಂದಿರೋದು ಎಲ್ಲನೂ. ಈಗೆಲ್ಲ ಪೂಜೆ ಮಾಡಿ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಬೇಕು. ನೋಡೋಣ, ವರಮಹಾಲಕ್ಷ್ಮಿ ಟೈಮಲ್ಲೇ ಶುರು ಮಾಡ್ತಾಯಿದ್ದೀನಿ, ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಎಲ್ಲ ಜೋಡಿಸಿಟ್ಟಿದ್ದೀನಿ ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲ. ಪ್ರಮೋದ್ ಅವರು ಹೂವೆಲ್ಲನೂ ಹಾಕ್ಕೊಡ್ತೀನಿ ದೇವರಿಗೆ, ನೀನು ಆಮೇಲೆ ಪೂಜೆ ಮಾಡು, ವೀಡಿಯೋ ಮಾಡಿಕೊಡ್ತೀನಿ ಅಂದರು. ನಾನು ಅದನ್ನ ಬೆಳ್ಳಿ ಚಕ್ಕಿ ಅದೇನೋ ಸಮಥಿಂಗ್ ಸಾಂಗಿಗೆ ರೀಲ್ಸ್ನ ಮಾಡಬೇಕು, ಹಾಕಬೇಕು ಅಂತ ಆಸೆ ಇತ್ತು. ಸರಿ ಆಯಿತು, ನೀನು ಆಸೆ ಪಟ್ಟಂತೆ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಒಂದು ಸಲ ಉದ್ದುದ ವೀಡಿಯೋ ಮಾಡ್ತಿದ್ರು, ಇನ್ನೊಂದು ಸಲ ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಅವರೇ ಮ್ಯಾನೇಜ್ ಮಾಡ್ತಿದ್ರು. ಫಸ್ಟ್ ಅಷ್ಟೊಂದು ಮಾಡೋಕ್ಕೆ ಬರ್ತಿರ್ಲಿಲ್ಲ. ಇವಾಗ ನಾನೇ ಮಾಡೋದು ನೋಡಿ ನೋಡಿ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಯಾವ ರೀತಿ ವೀಡಿಯೋ ಮಾಡಬೇಕು, ಎಷ್ಟು ಸೆಕೆಂಡ್ ಮಾಡಬೇಕು, ನೆಕ್ಸ್ಟು ಅದೇ ಅಟೆಂಪ್ಟಲ್ಲಿ ಹೆಂಗೆ ಯೂಟ್ಯೂಬಿಗೆ ವೀಡಿಯೋ ಮಾಡಬೇಕು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಎಸ್, ದೇವರ ಆಶೀರ್ವಾದದಿಂದ ಇವತ್ತೇ ಶುರು ಮಾಡಿ ಇವತ್ತೇ ವೀಡಿಯೋನು ಆ ಫೋಟೋಸ್ನು ಅಪ್ಲೋಡ್ ಮಾಡಿದ್ದೀವಿ. ಎರಡೇ ಮಾಡೋಕ್ಕಾಗಿದ್ದು, because ತುಂಬ ಟಯರ್ಡ್ ಆಗಿತ್ತು ಬೆಳಗ್ಗೆಯಿಂದನೂ. ಮತ್ತು ನಾಳೆಯಿಂದ ಪ್ರಮೋದ್ ಅವ್ರು ಆಫೀಸ್ಗೆ ಹೋಗ್ತಾರೆ, ಇನ್ನು ನಾನೇ ನೋಡ್ಕೋಬೇಕು ಎಲ್ಲನೂ. ಇಲ್ಲಾಂದರೆ ಪ್ರಮೋದ್ ಅವ್ರು ಬಂದಮೇಲೆ ನೈಟು ಫೋಟೋಸ್ ವೀಡಿಯೋಸ್ ತೊಗೊಂಡು ಆಮೇಲೆ ಬೆಳಗ್ಗೆಗೆ ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ನೋಡೋಣ ಗೈಸ್ ಹೇಗಾಗುತ್ತೋ ಗೊತ್ತಿಲ್ಲ. ಒಬ್ಬಳೇ ಮೇಂಟೈನ್ ಮಾಡ್ತೀನಾ ಅಥವಾ ಪ್ರಮೋದ್ ಹೆಲ್ಪ್ ತೊಗೋತೀನಾ ಅಂತ ಇನ್ನೂ ಶ್ಯೂರ್ ಇಲ್ಲ ನನಗೆ. ಬಟ್ ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು, ಹಿಂಗೆ ಮಾಡೋಣ ಹಂಗೆ ಮಾಡೋಣ, ನನಗೂ ಒಂದು ಸ್ವಲ್ಪ ಊರಿಗೆ ತಂದು ಕೊಡು, ನಾನು ಊರಲ್ಲಿ ಮಾರ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹಳ್ಳೀಲಿ ಏನಂದರೆ ಕಡ ಕೇಳ್ತಾರೆ, ಕಡ ಮೀನ್ಸು ಏನಂತ ಸಾಲ ಕೇಳ್ತಾರೆ. ಅದಕ್ಕೆ ನಾನು ಅದೆಲ್ಲ ವರ್ಕೌಟ್ ಆಗಲ್ಲ ಮಮ್ಮಿ, ಏನಿದ್ರು ನನ್ನ ಮಗಳಿಗೆ ಆನ್ಲೈನ್ ಪೇ ಮಾಡಬೇಕು, ಇಲ್ಲಾಂದರೆ ಅವಳಿಗೆ ಕ್ಯಾಶ್ ಕೊಟ್ಬಿಟ್ಟು ಅಲ್ಲೇ ಇಸ್ಕೋಬೇಕು, ಆ ಥರ ಮಾಡಬೇಕು. ನಿಮ್ಮ ಹತ್ರ ಆದರೆ ಅವರು ಬಾರ್ಗೇನ್ ಮಾಡಿ ಕಡಿಮೆ ಕೇಳ್ತಾರೆ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ಗೈಸ್, <laughs> ಏನಾ ಎತ್ತು ಕತ್ತು ಏನು ತುಂಟ ತುಂಟ.
ತುಂಟ ತುಂಟ.
ಗೈಸ್ ನೋಡಿ, ಪ್ರಮೋದ್ ಅವರು ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ನಂಗೆ ತುಂಬ ಸ್ಟ್ರೈನ್ ಆಗೋದೆ.
ಮಿನ್ನು ಮಿನ್ನು ತುಂಟ.
ನಾನು ಮತ್ತೆ ನಾನು ಯೂಟ್ಯೂಬ್ ವೀಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ಇವರೇ ಮಾಡ್ತಾಯಿದ್ರು. ಅಪ್ಪು ರಿಂಗ್ ಲೈಟ್ ತಿರ್ಗಿಸು ನನ್ನ ಕಡೆ. ಎಸ್ ಗೈಸ್, ಜ್ಯುವೆಲರಿ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಆಗ್ತಾ ಇದೆ. ಯಾಕಂದರೆ ಸ್ವಲ್ಪ ಟಯರ್ಡ್ ಆಗಿದ್ವಿ, ಸೋಮವಾರ ಅಲ್ವಾ, ಇವತ್ತು ಸ್ವಲ್ಪ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ ನಾನು. ಎಲ್ಲ ಮುಗೀತು. ಸ್ವಲ್ಪ ಪ್ರಮೋದ್ ಅವರು ಹೆಲ್ಪ್ ಮಾಡ್ತಾಯಿದ್ರು. ಇವಾಗೆಲ್ಲ ಎತ್ತಿಡಬೇಕು. ಆ್ಯಂಡ್ ನಾಳೆ ಮತ್ತೆ ಅದೇ ವೀಡಿಯೋಸ್ ಎಲ್ಲ ಹಾಕಬೇಕು, ಫೋಟೋಸ್ ಹಾಕಬೇಕು, ಆರ್ಡರ್ ಬಂದರೆ ಆರ್ಡರ್ ತೊಗೋಬೇಕು, ಪ್ಯಾಕ್ ಮಾಡಬೇಕು, ಡಿಸ್ಪ್ಯಾಚ್ ಮಾಡಬೇಕು. ಅದೇನು ಕೆಲಸ ನಂದು. ತುಂಬ ಜನ ಹೇಳ್ತಾ ಇದ್ದೀರಾ, ನೀವು ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ, ಏನಾದರೂ ಲೈಫಲ್ಲಿ ಅಚೀವ್ ಮಾಡಬೇಕು ಅಂತ ಮಾಡ್ತೀರಾ, ಬಟ್ ನಮ್ಗೆ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಆಗಲ್ಲ ಅಂತ ಕೂತ್ರೆ ಏನೂ ಆಗಲ್ಲ ರೀ. ಈ ಮೊಬೈಲ್ ಸೈಲೆಂಟ್ ಮಾಡ್ಬಿಡು, ಮೆಸೇಜ್ಗಳು ಬರ್ತಾಯಿದೆ. ಆಗಲ್ಲ ಅಂತ ಕೂತ್ರೆ ಏನೂ ಆಗಲ್ಲ ಲೈಫಲ್ಲಿ. ನಾನು ಅಷ್ಟೇ, ಎಷ್ಟು ಆಲ್ಮೋಸ್ಟ್ 1 ಇಯರಿಂದ ಮಾಡ್ಬೇಕು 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 ಅಂದ್ಕೊಂಡು ಹಾಗೇ ಇಲ್ಲ, ಕೊನೆಗೆ ಮಾಡಲೇಬೇಕು ಅಂತಲೇ ಶುರು ಮಾಡಿದ್ದು ನಾನು. ಅದೇ ರೀತಿ ನೀವು ಹಠ ಛಲ ತೊಟ್ಕೊಂಡು ಮುಂದೆ ಬರಬೇಕು ಅಷ್ಟೇ. ಈಗ ನನಗೆ ಪ್ರಮೋಷನಲ್ಲೇ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ ಅಂತ ಕುತ್ಕೊಂಡ್ಬಿಟ್ರೆ ಆಗಲ್ಲ. ಯಾವಾಗಲೂ ಪ್ರಮೋಷನ್ಗಳು ಬರಲ್ಲ, ಯಾವಾಗ್ಲೂ ಅದನ್ನೇ ನಂಬ್ಕೊಂಡಿರೋಕ್ಕಾಗಲ್ಲ. ಬಂದರೆ ಬಂತು, ಇಲ್ಲಾಂದರೆ ಇಲ್ಲ. ಸೊ ಆ ರೀತಿ ಅದ್ರ ಮಧ್ಯದಲ್ಲಿ ನಂದೊಂದು ಇದು ಪುಟ್ಟ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನ ದೊಡ್ಡ ಮಟ್ಟದಲ್ಲೇ ನಾನು ಬೆಳೆಸ್ಕೊಂಡು ಹೋಗಬೇಕು ಅನ್ನೋ ಆಸೆ ಇದೆ. ಇದಕ್ಕೆ ಆಮೇಲೆ ಸ್ಯಾರೀಸ್, ಆಮೇಲೆ ಡ್ರೆಸ್ಸಸ್ ಎಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಅದೆಲ್ಲ ನಿಮ್ಮ ಆಶೀರ್ವಾದದಿಂದಲೇ. ಆ್ಯಂಡ್ ಇದೆಲ್ಲ ಎತ್ತಿಟ್ಟು ಇವಾಗ ಮಲ್ಕೋತೀವಿ. ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ನಾವು ಎದ್ದಿದ್ರೆ ಅಪ್ಪನೂ ಎದ್ದಿರ್ತಾನೆ. ಸೊ ಸಾಕಾಗಲ್ಲ ಟೈಮ್. ಆಮೇಲೆ ಅವನು ಬೆಳಗ್ಗೆ ಟೈಮ್ ಎದ್ದೇಳಕ್ಕೂ ಸ್ವಲ್ಪ ಅಳ್ತಾನೆ, ಅದಕ್ಕೋಸ್ಕರ ನಾವು ಮಲ್ಕೊಂಡ್ರೆ ಅವನು ಮಲ್ಕೊಬಿಡ್ತಾನೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ನನ್ನ ಜ್ಯುವೆಲರಿ ಅಕೌಂಟ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಾನು ಇವತ್ತೂ ಡಿಸ್ಕ್ರಿಪ್ಷನಲ್ಲಿ ಅಕೌಂಟು ಲಿಂಕನ್ನ ಹಾಕಿರ್ತೀನಿ. ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ನನ್ನ ಅಕೌಂಟ್ ಶೋ ಮಾಡುತ್ತೆ. ಹೋಗಿ ಒಂದು ಸಲ ಕಲೆಕ್ಷನ್ಸ್ನ ನೋಡಿ, ಇಷ್ಟ ಆದರೆ ಬೈ ಮಾಡಿ, ಇಲ್ಲಾಂದರೆ ಬೇಡ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಸಂಗೀತ
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಕಮೆಂಟ್ ಮಾಡಿ.
ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ಎಲ್ಲ Bye.
ಅಲ್ಲಿವರೆಗೂ ಬಾಯ್ ತಯಾರಿ. Love you all, bye.